ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಪ್ರಮೋದ್ ರಾಜ್. ನೀವು ನೋಡ್ತಿದ್ದೀರಾ Momz's Kitchen. ಇವತ್ತು ನಮ್ಮ Momz's Kitchen ಅಲ್ಲಿ ಮಕ್ಕಳಿಗೆ ಕಫ ಕೆಮ್ಮಿಗೆ ಆಗುವಂತ ಮದ್ದನ್ನು ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ಮೂರು ರೀತಿಯ ಮದ್ದನ್ನು ಇಲ್ಲಿ ಮಾಡ್ತೇವೆ ನಾವು ಹಳ್ಳಿಯಲ್ಲಿ. ಸೊ ಇದನ್ನು ವೀಕ್ಲಿ ಎರಡು ದಿನಕ್ಕೊಮ್ಮೆ ಕೊಟ್ಟರು ಸಹ ನಿಮ್ಮ ಮಕ್ಕಳಿಗೆ ಕಫ ಕೆಮ್ಮೆಲ್ಲ ಆಗುದಿಲ್ಲ. ನನ್ನ ಮಗಳಿಗೂ ಕೂಡ ನಾನು ವೀಕ್ಲಿ ಇದೇ ಅಭ್ಯಾಸವನ್ನು ಮಾಡ್ಕೊಂಡು ಬಂದಿದ್ದೆ. ಅದಕ್ಕೋಸ್ಕರ ನಾನಿವತ್ತು ಈ ಟಿಪ್ಸ್ ಅನ್ನ ನಿಮ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಸೊ ಯಾವ ಯಾವ ಮದ್ದಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಇವತ್ತು ಮಾಡುವ ಮದ್ದಿನ ಇಂಗ್ರೀಡಿಯೆಂಟ್ಸ್ ಅನ್ನೆಲ್ಲ ತಗೊಂಡಿದ್ದೇನೆ ನೋಡಿ. ಮೂರು ರೀತಿಯ ಮದ್ದನ್ನು ನಾನಿಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ನೀರುಳ್ಳಿಯ ಮದ್ದು, ಹಾಗೆ ಸಾಂಬ್ರಬಳ್ಳಿಯ ಮದ್ದು, ವೀಳ್ಯದೆಲೆ, ಕೃಷ್ಣ ತುಳಸಿ, ಹಾಗೆ ಇನ್ನಿತರ ಇಂಗ್ರೀಡಿಯೆಂಟ್ಸ್ ಅನ್ನೆಲ್ಲ ಯೂಸ್ ಮಾಡಿ ನಾನು ಇನ್ನೊಂದು ಮದ್ದನ್ನು ಮಾಡ್ತೇನೆ. ಅದು ತುಂಬಾ ಉಪಯೋಗಕಾರಿ, ನಿಮ್ಮ ಮಕ್ಕಳಿಗೆ ಕಫ ಎಲ್ಲ ಆದ್ರೆ ತುಂಬಾ ಉಪಯೋಗಕಾರಿ. ಮೊದಲಿನ ಮದ್ದನ್ನೀಗ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ ಹೇಗೆ ಮಾಡುವುದಂತ. ನಾನೀಗ ಇಲ್ಲಿ ಎಲ್ಲ ಎಲೆಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ತೇನೆ. ವೀಳ್ಯದೆಲೆ, ಕೃಷ್ಣ ತುಳಸಿ ಹಾಗೂ ಸಾಂಬ್ರಬಳ್ಳಿಯ ಎಲೆಯನ್ನು ನಾನು ಚೆನ್ನಾಗಿ ವಾಶ್ ಮಾಡ್ತೇನೆ ಇಲ್ಲಿ. ಮೊದಲಿಗೆ ನಾನಿಲ್ಲಿ ಸಾಂಬ್ರಬಳ್ಳಿಯ ಮದ್ದನ್ನು ಮಾಡಿ ತೋರಿಸ್ತೇನೆ. ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ಮಾಡ್ತಾರಂತ ನಿಮ್ಗೆ ಈಗ ತಿಳಿಸಿಕೊಡ್ತೇನೆ. ನಾಲ್ಕೈದು ಎಲೆಯನ್ನು ಇಲ್ಲಿ ನಾನು ತೆಗೆದಿಟ್ಕೊಂಡಿದ್ದೇನೆ. ಇದನ್ನೀಗ ಬಾಡಿಸುವ ನಾವು. ಇದೀಗ ಆಗ್ತಾ ಬಂತು, ನೋಡ್ತಿರ್ಬೋದು. ಈ ಎಲೆಲ್ಲ ಬಾಡಿತು. ಇದ್ರ ನೀರನ್ನು ನಾವೀಗ ತೆಗೆದಿಟ್ಕೊಳ್ಬೇಕು. ನೋಡ್ತಿರ್ಬೋದು ನೀವು, ಬಿಸಿ ಬಿಸಿ ಉಂಟು. ಇದು ಸ್ವಲ್ಪ ತಣ್ಣಗಾದ ನಂತರ ಈ ಎಲೆಯನ್ನು ಹೀಗೆ ಹಿಂಡ್ಬೇಕು. ಸೊ ಇಷ್ಟು ನೀರ್ ಸಿಗ್ತದೆ ನೋಡಿ. ಇದೀಗ ಆಯ್ತು ನೋಡಿ, ತುಂಬಾ ಸುಲಭದ ಮದ್ದಿದು. ಸೊ ಇದಕ್ಕೆ ನಾವು ನಮ್ಮ ಹಳ್ಳಿ ಸೈಡಲ್ಲಿ ಚಿನ್ನೆಯ ಮಾತ್ರೆ ಅಂತ ಹಾಕ್ತೇವೆ ನಾವು. ಇದು ಆಯುರ್ವೇದಿಕ್ ಶಾಪಲ್ಲಿ ನಿಮ್ಗೆ ಸಿಗ್ತದೆ. ಸೊ ಚಿನ್ನೆಯ ಮಾತ್ರೆಯನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡಿ ಹಾಕಿದ್ರು ಸಹ ಒಳ್ಳೆಯದು. ಚಮಚದಲ್ಲೂ ಸಹ ಹೀಗೆ ತುಂಡು ಮಾಡಿದ್ರು ಆಗುತ್ತೆ. ಇದೀಗ ಆಯ್ತು ನೋಡಿ, ನಾನು ಚಿನ್ನೆಯ ಮಾತ್ರೆಯನ್ನು ಚೆನ್ನಾಗಿ ಇದಕ್ಕೆ ಗುದ್ದಿ ಪುಡಿ ಮಾಡಿ ಹಾಕಿದ್ದೇನೆ. ಸೊ ಇದನ್ನು ನಿಮ್ಮ ಮಕ್ಕಳಿಗೆ ಬರೀ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕೊಟ್ರೆ ತುಂಬಾ ಒಳ್ಳೇದು ಕಫಕ್ಕೆ. ಸೊ ವಾರದಲ್ಲಿ ಒಂದು ಎರಡು ಸತಿ ಕೊಡಿ ಇದನ್ನು. ಹಾಗೆ ಎಲೆಗಳನ್ನೆಲ್ಲ ಬಿಸಾಡ್ಲಿಕ್ಕೆ ಹೋಗ್ಬೇಡಿ. ಭುಜಕ್ಕೆ, ಬೆನ್ನಿಗೆ, ತಲೆಗೆಲ್ಲ ಇದನ್ನು ಹಚ್ಚಿ ನಂತರ ಬಿಸಾಡಿ. ಇನ್ನು ಮುಂದಿನ ಮದ್ದು ನೀರುಳ್ಳಿಯ ಮದ್ದು. ಈ ನೀರುಳ್ಳಿಯ ಎರಡು ಬದಿಯನ್ನು ಸಹ ನಾನು ಕಟ್ ಮಾಡಿದ್ದೇನೆ ನೋಡಿ. ಈಗ ಸಿಪ್ಪೆ ಇದೆ ಇದರಲ್ಲಿ, ಇದನ್ನು ಬಾಡಿಸ್ಲಿಕ್ಕಿದೆ. ಅದಕ್ಕೋಸ್ಕರ ನಾನು ಸಿಪ್ಪೆ ತೆಗಿಲಿಲ್ಲ ಇಲ್ಲಿ. ನೀವು ಸಿಪ್ಪೆ ತೆಗೆದು ನಿಮ್ಮ ಗ್ಯಾಸ್ ಒಲೆಯಲ್ಲಿ ಬಾಡಿಸ್ಬೋದು. ಈಗ ನಾನೊಂದು ಕತ್ತಿಯನ್ನು ತಗೊಂಡಿದ್ದೇನೆ ಇಲ್ಲಿ. ಸೊ ಇದನ್ನು ಇದಕ್ಕೆ ಸಿಕ್ಕಿಸಿ ಈಗ ನಾನು ಬೆಂಕಿಯಲ್ಲಿ ಚೆನ್ನಾಗಿ ಇದನ್ನು ಬಾಡಿಸ್ತೇನೆ ನೋಡಿ. ಅದಕ್ಕೋಸ್ಕರ ನಾನು ಈ ಕತ್ತಿಯನ್ನು ತಗೊಂಡಿದ್ದೇನೆ ಇಲ್ಲಿ.
ಹೀಗೆ ಬೆಂಕಿಯಲ್ಲಿ ನಾವು ಬಾಡಿಸೋದ್ರಿಂದ ಟೇಸ್ಟಿ ಆಗಿರ್ತದೆ ಈ ನೀರುಳ್ಳಿಯ ಮದ್ದು, ಮಕ್ಕಳಿಗೂ ಇಷ್ಟ ಆಗ್ತದೆ. ಅದಕ್ಕೋಸ್ಕರ ಗ್ಯಾಸ್ ಒಲೆ ಇದ್ರೂ ಸಹ ಹೀಗೆ ನಾವು ಒಲೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡ್ತೇವೆ, ತುಂಬಾ ಒಳ್ಳೇದಿದು. ಇದೀಗ ಬಾಡ್ತಾ ಬಂತು, ಸ್ಮೆಲ್ ಸಹ ಚಂದ ಬರ್ತದೆ ನಮ್ಗೆ ಬಾಡುವಾಗ. ಪೂರ್ತಿ ನೀರುಳ್ಳಿ ಕಪ್ಪಾಗುವವರೆಗೂ ನಾವು ಹೀಗೆ ಬಾಡಿಸ್ತಾನೆ ಇರ್ಬೇಕು. ನಾನು ನಿಮ್ಗೆ ತೋರಿಸ್ತೇನೆ ಎಷ್ಟು ಪ್ರಮಾಣದಲ್ಲಿ ಅದು ಬಾಡಿ ಹೋಗ್ಬೇಕು ಅಂತ. ಇದೀಗ ಆಯ್ತು, ಎಲ್ಲ ಸುತ್ತ ಕಪ್ ಕಪ್ಪಾಗಿದೆ ನೋಡಿ, ತುಂಬಾ ಬಿಸಿ ಉಂಟು. ಈಗ ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಒಂದು ವೈಟ್ ಕಾಟನ್ಗೆ ಹಾಕ್ಬೇಕು. ಸೊ ಹಾಕುವ. ಈಗ ನಾನೊಂದು ವೈಟ್ ಕಾಟನ್ ಕ್ಲೋತ್ ಅನ್ನು ತಗೊಂಡಿದ್ದೇನೆ ನೋಡಿ. ಇದನ್ನೀಗ ಚೆನ್ನಾಗಿ ಮುಚ್ಚಬೇಕೀಗ, ಮುಚ್ಚಿ ಜಜ್ಬೇಕು ಇದನ್ನು. ಇದೀಗ ಆಯ್ತು. ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳುವ ನಾವು. ಇದಕ್ಕೆ ಈ ರಸವನ್ನು ಹೀಗೆ ಹಿಂಡಿ ತೆಗಿಬೇಕು ನಾವು. ಇದು ನ್ಯೋಳಿ ನ್ಯೋಳಿಯ ರೀತಿಯಲ್ಲಿ ಇರ್ತದೆ, ಆದ್ರೆ ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಇದಕ್ಕೂ ಸಹ ಚಿಹ್ನೆಯ ಮಾತ್ರೆಯನ್ನು ಹಾಕಿ ಕೊಟ್ರೆ ತುಂಬಾ ಒಳ್ಳೆಯದು. ಐದು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಒಂದು ಅರ್ಧ ಚಿಹ್ನೆಯ ಮಾತ್ರೆ ಸಾಕು. ಅದೇ ಒಂದು ಒಂದು ವರ್ಷ ಎರಡು ವರ್ಷ ಆದ್ರೆ ಮೂರು ಮೂರು ಮಾತ್ರೆಯನ್ನು ಹಾಕಿ ಕೊಟ್ರು ಒಳ್ಳೆಯದಿದು. ಇದೀಗ ಆಯ್ತು. ನೀವೀಗ ನೋಡ್ತಿರ್ಬೋದು ಈ ರೀತಿಯ ರಸ ಸಿಗ್ತದೆ ನಮ್ಗೆ. ಇದಕ್ಕೂ ಸಹ ಚಿಹ್ನೆಯ ಮಾತ್ರೆ ಹಾಕಿ ಕೊಟ್ರೆ ತುಂಬಾ ಒಳ್ಳೇದು. ನೆಕ್ಸ್ಟ್ ಇನ್ನು ಕೊನೆಯ ಮದ್ದನ್ನು ನಾನು ತೋರಿಸ್ತೇನೆ ಇಲ್ಲಿ. ಸೊ ಈಗ ನಾನು ನಾಲ್ಕು ವೀಳ್ಯದೆಲೆಯನ್ನು ತಗೊಂಡಿದ್ದೇನೆ, ಹಾಗೆ ನಾಲ್ಕು ಕೃಷ್ಣ ತುಳಸಿಯ ತೊಟ್ಟನ್ನು ತಗೊಂಡಿದ್ದೇನೆ. ಇದನ್ನು ನಾನೀಗ ಬಾಡಿಸ್ತೇನೆ. ಈಗ ನಾನು ನಾಲ್ಕು ಕಾಳು ಮೆಣಸನ್ನು ತಗೊಂಡಿದ್ದೇನೆ, ಹಾಗೆ ಒಂದು ಶುಂಠಿಯನ್ನು ತಗೊಂಡಿದ್ದೇನೆ. ಇಷ್ಟು ಬೇಡ, ಸ್ವಲ್ಪ ಕಟ್ ಮಾಡುವ ಇದನ್ನು. ಇಷ್ಟು ಚಿಕ್ಕ ಶುಂಠಿಯನ್ನು ತಗೊಂಡಿದ್ದೇನೆ. ನಿಮ್ಮ ಹತ್ರ ಈಗ ಶುಂಠಿ ಇಲ್ಲದಿದ್ರು ಸಹ ಶುಂಠಿಯ ಪೌಡರ್ ಅನ್ನು ಸಹ ಯೂಸ್ ಮಾಡ್ಬೋದು. ಆದ್ರೆ ಈ ಶುಂಠಿಯನ್ನು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದು, ಯಾಕಂದ್ರೆ ಇದು ತುಂಬಾ ಫ್ರೆಶ್ ಆಗಿರ್ತದೆ. ಅದಕ್ಕೋಸ್ಕರ ಈ ಶುಂಠಿಯನ್ನು ಯೂಸ್ ಮಾಡಿದ್ರೆ ಒಳ್ಳೇದು. ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಕಾಳು ಮೆಣಸು ಮತ್ತು ಶುಂಠಿಯನ್ನು ಚೆನ್ನಾಗಿ ಜಜ್ಬೇಕು ನಾವೀಗ. ಇದೀಗ ಆಯ್ತು. ಹಾಗೆ ಇಲ್ಲಿ ಎಲೆಗಳನ್ನು ಸಹ ಬಾಡಿಸಿ ತಗೊಂಡಿದ್ದೇನೆ ನಾನೀಗ. ಈಗ ಇದನ್ನು ಸಹ ಜಜ್ಬೇಕು. ಇದಕ್ಕೆ ಸ್ವಲ್ಪ ನಾನು ಬಿಸಿ ನೀರು ಹಾಕ್ತಿದ್ದೇನೆ ಇಲ್ಲಿ. ಈಗ ನಾವು ಈಗ ಮಣ್ಣಿನ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನೆಲ್ಲ ಕುದಿ ಬರಿಸ್ಬೇಕು. ಜಜ್ಜಿದ ಶುಂಠಿ ಮತ್ತು ಕಾಳು ಮೆಣಸು ಎಲೆಗಳು ಇದನ್ನೀಗ ಚೆನ್ನಾಗಿ ಕುದಿಸ್ಬೇಕು. ಒಂದು ಎರಡು ಮೂರು ಚಮಚ ನೀರು ಸಿಕ್ಕಿದ್ರೆ ಸಾಕಿದ್ರದು. ಇದೀಗ ರೆಡಿ ಆಯ್ತು, ನೋಡ್ತಿರ್ಬೋದು ನೀವು. ಇದನ್ನು ನಾವು ಸೋಸಿ ತಕೊಳ್ಳುವ. ಈಗ ನಮ್ಗೆ ಎರಡು ಚಮಚದಷ್ಟು ನೀರು ಸಿಕ್ಕಿತು, ನೋಡ್ತಿರ್ಬೋದು ನೀವು. ಇದು ತಣ್ಣಗಾದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನು ಹನಿಯನ್ನು ಹಾಕ್ಬೇಕು ನೀವು. ಸೊ ಪ್ಯೂರ್ ಹನಿ ಇದ್ರೆ ಸಹ ಒಳ್ಳೇದು. ಇದಕ್ಕೆ ಹಾಕಿ ಕೊಡ್ಬೇಕು. ಇದೀಗ ಸ್ವಲ್ಪ ತಣ್ಣಗಾಗ್ಲಿ. ಇದೀಗ ತಣ್ಣಗಾಯ್ತು. ಇದಕ್ಕೆ ನಾನು ಪ್ಯೂರ್ ಹನಿಯನ್ನು ಹಾಕ್ತಿದ್ದೇನೆ ನೋಡಿ ಇಲ್ಲಿ. ಸೊ ಇದನ್ನು ಹಾಕಿ ಮಿಕ್ಸ್ ಮಾಡಿ ಕೊಟ್ರೆ ತುಂಬಾ ಒಳ್ಳೇದು ಮಕ್ಕಳಿಗೆ, ಯಾಕಂದ್ರೆ ಇದು ಸ್ವಲ್ಪ ಖಾರ, ಅದಕ್ಕೋಸ್ಕರ ಹನಿಯನ್ನು ಹಾಕಿದ್ರೆ ಒಳ್ಳೇದು, ಇಲ್ಲಿದ್ರೆ ಮಕ್ಕಳು ಕುಡಿಲಿಕ್ಕಿಲ್ಲ. ಸೊ ಇದನ್ನು ಸಹ ಮಕ್ಕಳಿಗೆ ಬರೀ ಹೊಟ್ಟೆಗೆ ಬೆಳಿಗ್ಗೆ ಕೊಟ್ರೆ ಒಳ್ಳೇದು. ಸೊ ನಾನು ಈಗ ಹೇಳಿದ ಮೂರು ಮದ್ದನ್ನು ಸಹ ನೀವು ವೀಕ್ಲಿ ಕೊಟ್ರೆ ತುಂಬಾ ಒಳ್ಳೇದು. ಎರಡು ದಿನಕ್ಕೊಮ್ಮೆ ಆ, ಶುಂಠಿ ಮದ್ದು ಕೊಡಿ, ಇನ್ನು ಎರಡು ದಿನಕ್ಕೊಮ್ಮೆ ಈರುಳ್ಳಿ ಮದ್ದು ಕೊಡಿ, ಹಾಗೆ ತಾಮ್ರಬಳ್ಳಿಯ ಮದ್ದನ್ನು ಸಹ ಕೊಡಿ. ಸೊ ವೀಕ್ಲಿ ಈ ಮದ್ದನ್ನು ಫುಲ್ ಕಂಟಿನ್ಯೂ ಮಾಡಿ. ನೋಡಿದ್ರಲ್ಲ ಇವತ್ತಿನ ಮೂರು ಟಿಪ್ಸ್, ಇದು ನಿಮ್ಮ ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗ್ತದೆ. ಸೊ ವೀಕ್ಲಿ ಈ ಮದ್ದನ್ನು ಕಂಟಿನ್ಯೂ ಮಾಡ್ತಾ ಇರಿ, ಮಕ್ಕಳಿಗೆ ಕೆಮ್ಮು, ಶೀತ, ನೆಗಡಿ ಏನೂ ಆಗುದಿಲ್ಲ. ಸೊ ವೀಕ್ಲಿ ಮಾತ್ರ ಈ ಮದ್ದನ್ನು ಫಾಲೋ ಮಾಡ್ತಾ ಇರ್ಬೇಕು ನೀವು ಅಷ್ಟೇ. ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಹಾಗೆ ಏನಾದ್ರೂ ಕನ್ಫ್ಯೂಷನ್, ಡೌಟ್ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೇನೆ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟಾಟಾ, ಬಾಯ್.